ಹಾಯ್, ಹಲೋ, ನಮಸ್ತೆ ಸ್ನೇಹಿತರೆ, ಎಲ್ಲರಿಗೂ ಕೂಡ ಮತ್ತೊಮ್ಮೆ ನಿಮ್ಮ ಯೂಟ್ಯೂಬ್ ಚಾನಲ್ಗೆ ಪ್ರೀತಿಯ ಸ್ವಾಗತ. ಆಲ್ರೆಡಿ ತಮ್ಮಲ್ಲಿ ನೋಡಿರ್ತೀರಾ, ಏನು ವಿಚಾರ ಅನ್ನೋದು ನಿಮ್ಗೆ ಗೊತ್ತಾಗಿರುತ್ತೆ. ಅದೇನು ಅಂತಂದ್ರೆ ಒಳ ಮೀಸಲಾತಿಯ ಒಂದು ವರದಿ ಸಲ್ಲಿಕೆಗೆ ಸಂಬಂಧಪಟ್ಟ ಹಾಗೆ ಇರುವಂತ ಒಂದು ಪ್ರಮುಖವಾದ ಮಾಹಿತಿ. ಎಲ್ಲರೂ ಈಗ ವೇಟ್ ಮಾಡ್ತಾ ಇರೋದು ಹೊಸ ಅಧಿಸೂಚನೆಗಳು, ಅಂದ್ರೆ ಹೊಸ ನೇಮಕಾತಿ ಅಧಿಸೂಚನೆಗಳು. ತುಂಬಾ ಅಂದ್ರೆ ತುಂಬಾ ಆಸ್ಪಿರೆಂಟ್ಸ್ ವೇಟ್ ಮಾಡ್ತಾ ಇದ್ದಾರೆ. ಸೊ ಈಗಾಗಲೇ ಸರ್ಕಾರದ ಪ್ರಕಾರ ಈ ಒಳ ಮೀಸಲಾತಿಯ ಒಂದು ಸಮೀಕ್ಷೆ ಏನಿದೆ ಸಂಪೂರ್ಣವಾಗಿ ಮುಗಿದು ಹೋಗಿದೆ. ಬಾಕಿ ಇರುವಂತದ್ದು ವರದಿ ಸಲ್ಲಿಕೆ ಪ್ರಕ್ರಿಯೆ. ಅಂದ್ರೆ ಈ ಅಂತಿಮವಾಗಿ ರೆಡಿ ಮಾಡಿರುವಂತ ವರದಿಯನ್ನ ಸರ್ಕಾರದ ಮುಂದೆ ಆಯೋಗ ಸಲ್ಲಿಸುತ್ತೆ. ಸೊ ಆ ಸರ್ಕಾರದ ಆ ಒಂದು ವರದಿಯನ್ನ ಸ್ವೀಕೃತ ಮಾಡಿಕೊಂಡು ಅದನ್ನ ಈ ಮುಂಬರುವ ಅಧಿವೇಶನ, ಅಂದ್ರೆ ನಮ್ಮ ಪ್ರಕಾರ ಇರುವುದು ಮುಂಬರುವ ಅಧಿವೇಶನ ಏನ್ ನಡೆಯುತ್ತೆ ಅಂದ್ರೆ ಮಳೆಗಾಲದ ಅಧಿವೇಶನ ಆಗಸ್ಟ್ 11ರಿಂದ 22. ಸೊ ಆ ಸಂದರ್ಭದಲ್ಲಿ ಅದನ್ನ ಚರ್ಚೆಯನ್ನು ಮಾಡಿಬಿಟ್ಟು ಸದನದಲ್ಲಿ, ಆನಂತರ ಸಾರ್ವಜನಿಕ ಏನು ಪಬ್ಲಿಕ್ ಅಬ್ಜೆಕ್ಷನ್ಗೆ, ಆಕ್ಷೇಪಣೆಗಳಿಗೆ ಅದನ್ನ ವ್ಯಕ್ತಪಡಿಸಿ, ಅದಾದ ಮೇಲೆ ಆ ಒಂದು ಅಂತಿಮವಾಗಿ ಒಳ ಮೀಸಲಾತಿ ವರದಿಯನ್ನ ಅಂಗೀಕೃತ ಮಾಡಿ, ಅಂದ್ರೆ ಜಾರಿಗೊಳಿಸಿ, ಅದರ ಒಂದು ಅನುಷ್ಠಾನವನ್ನು ಮಾಡಿ ಗೆಜೆಟ್ ಅಲ್ಲಿ ಹೊರಡಿಸಿ, ಅದಾದ ಮೇಲೆ ಅದರ ಪ್ರಕಾರ ರೋಸ್ಟರ್ನ ರೆಡಿ ಮಾಡಿ ಸರಿಯಾಗಿ ಆ ಒಂದು ಏನು ಸಮುದಾಯಕ್ಕೆ ಮೀಸಲಾತಿ ಪ್ರಮಾಣವನ್ನು ಹಂಚಿಕೆ ಮಾಡಬೇಕು, ಅದೆಲ್ಲ ಆದ ಮೇಲೆ ಅಂತಿಮವಾಗಿ ಒಳ ಮೀಸಲಾತಿ ಜಾರಿ ಆದಂತೆ ಆಗುತ್ತೆ. ಸೊ ಈ ಪ್ರಕ್ರಿಯೆ ಕ್ವಿಕ್ ಆಗಿ ನಡಿಬೇಕು ಅಂತ ಈಗ ಆಲ್ರೆಡಿ ನಿನ್ನೆ ಕೂಡ ಕೆಲವೊಂದು ಜಿಲ್ಲೆಗಳಲ್ಲಿ ಹೋರಾಟ ನಡೆದಿದೆ. ಅಂಡ್ ಈಗ ಆಗಸ್ಟ್ 1ನೇ ತಾರೀಕಿಂದ ವಿರೋಧ ಪಕ್ಷದವರು ಕೂಡ ಈ ಬಗ್ಗೆ ಹೋರಾಟವನ್ನು ಮಾಡುವಂತ ನಿರ್ಧಾರವನ್ನು ಕೈಗೊಂಡಿದ್ದಾರೆ. ಹಲವಾರು ರೀತಿಯಾಗಿ ಒತ್ತಡಗಳು ಸರ್ಕಾರದ ಮೇಲಿದೆ. ಸರ್ಕಾರ ಇನ್ನಷ್ಟು ಡಿಲೇ ಮಾಡ್ತಾ ಹೋದಷ್ಟು ಇಲ್ಲಿ ತೊಂದರೆ ಆಗ್ತಾ ಇರೋದು ನೇರವಾಗಿ ಪರೀಕ್ಷೆಗಾಗಿ ಕಾಯ್ತಾ ಇರುವಂತ ಆಸ್ಪಿರೆಂಟ್ಸ್ ಗಳಿಗೆ. ಒಂದಲ್ಲ ಎರಡಲ್ಲ, ಬರೋಬ್ಬರಿ ಹತ್ತತ್ತು 10 ತಿಂಗಳಾಯಿತು ಸಪೋಸ್ ಇಲ್ಲಿವರೆಗೂ. ಇನ್ನೊಂದು 2-3 ತಿಂಗಳು ಹೋದ್ರೆ ಒಂದು ವರ್ಷ ಆಗುತ್ತೆ ಈ ಒಂದು ನೇಮಕಾತಿಗಳನ್ನ ತಡೆ ಹಿಡಿದು. ಸೊ ಈಗಾಗಲೇ ವಿದ್ಯಾರ್ಥಿಗಳಿಂದ ಕೂಡ ತುಂಬಾ ಒತ್ತಡ ಇದೆ. ಎಲ್ಲರೂ ಕೂಡ ಈಗ ರಿಕ್ವೆಸ್ಟ್ ಮಾಡ್ಕೊಂಡಿದ್ದಾರೆ, ಸ್ವತಃ ಆಯೋಗಕ್ಕೆ ಭೇಟಿ ಕೊಟ್ಟು ಲೆಟರ್ಗಳನ್ನ ಕೊಟ್ಟಿದ್ದಾರೆ, ನೇಮಕಾತಿಗಳನ್ನ ಶುರು ಮಾಡಿ. ಕಾರಣ ನೇಮಕಾತಿ ಇಲ್ಲದೆ, ಯಾವ ನೋಟಿಫಿಕೇಶನ್ಗಳು ಇಲ್ಲದೆ ಅಂದ್ರೆ ವೇಕೆನ್ಸಿ ಏನ್ ಖಾಲಿ ಇರುವ ಹುದ್ದೆಗಳು ಹಂಗೆ ಉಳ್ಕೊಂಡಿದೆ. ಎಸ್ಪೆಷಲಿ ಶಿಕ್ಷಕರ ನೇಮಕಾತಿ ಈಗಾಗಲೇ ಕಲ್ಯಾಣ ಕರ್ನಾಟಕ ಭಾಗದಲ್ಲಂತೂ ತುಂಬಾ ಅಂದ್ರೆ ತುಂಬಾ ಮಿತಿ ಮೀರಿ ಹೋಗಿದೆ ಶಿಕ್ಷಕರ ಕೊರತೆ. ಪೊಲೀಸ್ ಇಲಾಖೆಯಲ್ಲೂ ಕೂಡ ಸಿಬ್ಬಂದಿಗಳ ಕೊರತೆ ಇದೆ. ಬೇರೆ ಬೇರೆ ಎಲ್ಲ ಇಲಾಖೆಗಳಲ್ಲೂ ಕೂಡ ಪ್ರಥಮ ದರ್ಜೆ, ದ್ವಿತೀಯ ದರ್ಜೆ ಸಹಾಯಕರು ಎಲ್ಲ ಹುದ್ದೆಗಳು ಖಾಲಿ ಇದೆ. ಎಲ್ಲವನ್ನು ಕೂಡ ಸರ್ಕಾರ ಕ್ವಿಕ್ ಆಗಿ ಈಗ ಭರ್ತಿ ಮಾಡಿಕೊಳ್ಳುವಂತ ಒಂದು ಕಾರ್ಯವನ್ನು ಕೈಗೊಳ್ಳಬೇಕಾಗಿದೆ. ಸೊ ಅದಕ್ಕೆ ಈ ಒಳ ಮೀಸಲಾತಿ ಅಡ್ಡಿಯನ್ನ ಬೇಗ ಸರಿಪಡಿಸಬೇಕು. ಅಂಡ್ ಇನ್ನೊಂದು ವಿಷಯ ಹೇಳ್ತೀನಿ, ಒಳ ಮೀಸಲಾತಿ ವಿಚಾರಕ್ಕೆ ಸಂಬಂಧಪಟ್ಟಾಗೆ ನಮಗಿರುವಂತ ಮಾಹಿತಿ, ಈ ತಿಂಗಳ ಕೊನೆ ಅಲ್ಲೇ, ಅಂದ್ರೆ ಈ ತಿಂಗಳ ಕೊನೆಯಷ್ಟರಲ್ಲೇ ಏನು ಆಯೋಗ ಸಲ್ಲಿಕೆ ಮಾಡುತ್ತೆ ವರದಿ ಅನ್ನೋ ಮಾಹಿತಿ ಇದೆ. ಇನ್ ಕೇಸ್ ಈ ತಿಂಗಳ ಕೊನೆಯಲ್ಲಿ ಸಲ್ಲಿಕೆ ಆದ್ರೆ ಎಟ್ ಎನಿ ಕಾಸ್ಟ್ ಆಗಸ್ಟ್ ತಿಂಗಳ ಒಂದು ಮಳೆಗಾಲದ ಅಧಿವೇಶನದಲ್ಲಿ ಸರ್ಕಾರ ಇದನ್ನ ಚರ್ಚೆ ಮಾಡಲೇಬೇಕು. ಇಲ್ಲ ಇನ್ನಷ್ಟು ತಡ ಮಾಡಿತು ಅಂತಂದ್ರೆ ಖಂಡಿತವಾಗಿಯೂ ದೊಡ್ಡ ಮಟ್ಟದ ಸಮಸ್ಯೆಗಳು ಎದುರಾಗ್ತಾ ಹೋಗುತ್ತೆ. ಸರ್ಕಾರ ಈ ವಿಷಯದಲ್ಲಿ ತುಂಬಾ ಅಂದ್ರೆ ತುಂಬಾ ಕ್ವಿಕ್ ಆಗಿ ನಿರ್ಧಾರ ತೆಗೆದುಕೊಳ್ಬೇಕು. ಹೆಂಗೆ ಈಗ ಸೌಜನ್ಯ ಪ್ರಕರಣದಲ್ಲಿ SIT ಮಾಡೋಕ್ ನಾವು ಇನ್ನು ಮೀನಾಮೇಷ ಎಣಿಸ್ತೀವಿ ಅನ್ನೋ ರೀತಿ ಇರಬಾರ್ದು. ಇದು ತುಂಬಾ ಅಂದ್ರೆ ತುಂಬಾ ಪ್ರಮುಖವಾದಂತ ಒಂದು ಅಂಶ. ಈಗಾಗಲೇ ಎಲ್ಲರೂ ಕೂಡ ಒತ್ತಡವನ್ನು ಹಾಕ್ತಾ ಇದ್ದಾರೆ. ಸಾಧ್ಯವಾದಷ್ಟು ಸಚಿವರುಗಳು, ಸರ್ಕಾರದಲ್ಲಿರುವ ದಲಿತ ಪರ ನಾಯಕರು ಎಲ್ಲರೂ ಕೂಡ ಈ ಒಂದು ಒಳ ಮೀಸಲಾತಿ ವರದಿಯನ್ನು ಶೀಘ್ರದಲ್ಲಿ ನೀವು ಜಾರಿ ಮಾಡಿ ಅನ್ನೋ ಒಂದು ಒತ್ತಡವನ್ನು ಸರ್ಕಾರದ ಮುಂದೆ ಇಟ್ಟಿದ್ದಾರೆ. ಅಂಡ್ ಎಲ್ಲದಕ್ಕಿಂತ ಹೆಚ್ಚಾಗಿ ಈ ಒಂದು ಸಮೀಕ್ಷೆ ಏನ್ ಸರ್ವೆ ಮಾಡಿದೆ ಸರ್ಕಾರ ಮಾಡಿಸಿದೆ, ಸೊ ಅದರ ರಿಪೋರ್ಟ್ ಸಮರ್ಪಕವಾದಂತ ದತ್ತಾಂಶ ಕ್ರೋಢೀಕರಣ ಆಗಿದೆ ಅನ್ನೋದು ಮಾಹಿತಿ ಇದೆ. ಬಟ್ ಅದು ಸರಿಯಾಗಿ ಇದ್ದು ಎಲ್ಲವೂ ವ್ಯವಸ್ಥಿತವಾದಂತ ರೀತಿಯಲ್ಲಿ ನಡೆದಿದ್ರೆ ಖಂಡಿತವಾಗಿಯೂ ಈ ಒಂದು ಆಗಸ್ಟ್ ಕೊನೆಯ ವೇಳೆಗೆ ಎಲ್ಲವೂ ಕೂಡ ಪ್ರೊಸೆಸ್ ಮುಗಿದು ಹೋಗುತ್ತೆ. ಇನ್ನು ಮುಗೀತು ಅಂತಂದ್ರೆ ಅಕಾರ್ಡಿಂಗ್ ಟು ಕೆಲವೊಂದಿಷ್ಟು ಮಾಹಿತಿ ಪ್ರಕಾರ ಸೆಪ್ಟೆಂಬರ್ ಅಥವಾ ಅಕ್ಟೋಬರ್ ತಿಂಗಳಲ್ಲಿ ಹೊಸ ನೇಮಕಾತಿ ಅಧಿಸೂಚನೆಗಳು ಶುರುವಾಗುತ್ತವೆ ಅನ್ನೋ ಒಂದು ಮಾಹಿತಿ ಇದೆ. ಇದೆಲ್ಲ ಪ್ರಕ್ರಿಯೆ ಮುಗಿದ್ರೆ, ಮುಗುದಿಲ್ಲ ಅಂತಂದ್ರೆ ನಿಮ್ಗೆ ಗೊತ್ತಿದೆ, ಇನ್ನು ಮತ್ತೆ ಎಟ್ ಎನಿ ಕಾಸ್ಟ್ ಸರ್ಕಾರ ಈ ಒಂದು ಮಳೆಗಾಲದ ಅಧಿವೇಶನದಲ್ಲಿ ಈ ಒಂದು ವಿಷಯವನ್ನ ಕಂಪ್ಲೀಟ್ ಮಾಡ್ಲೇಬೇಕು, ಈ ಸೆಷನ್ ಅಲ್ಲೇ ಮಾಡ್ಬೇಕು. ಇಲ್ಲ ಅಂತಂದ್ರೆ ಮತ್ತೆ ನಿಮ್ಗೆ ಗೊತ್ತಿದೆ ಪ್ರೊಸೆಸ್ ಎಷ್ಟು ಲಾಂಗ್ ಹೋಗುತ್ತೆ ಅಂತ. ಸೊ ಆದಷ್ಟು ಎಲ್ಲರೂ ಕೂಡ ಇದ್ರ ಬಗ್ಗೆ ಒತ್ತಡವನ್ನು ಹಾಕ್ತಾ ಇದ್ದಾರೆ. ನೋಡೋಣ ಇದು ಏನೇನಾಗುತ್ತೆ ಇನ್ನು ಅಂತಿಮವಾದಂತ ವಿಚಾರ. ಈ ತಿಂಗಳ ಕೊನೆಯಲ್ಲಿ ವರದಿ ಸಲ್ಲಿಕೆ ಮಾಡ್ತಾರಾ ಇಲ್ವಾ ಅನ್ನೋದು ಕೂಡ ನಾವು ಕಾದು ನೋಡೋಣ. ಅದಾದ್ಮೇಲೆ ಮುಂದಿನ ನಿರ್ಧಾರ ವಿದ್ಯಾರ್ಥಿ ಸಂಘಟನೆಗಳು, ಹೋರಾಟಗಾರರು ಖಂಡಿತವಾಗಿ ಒಂದು ಕಿಚ್ಚಂತೂ ಹಚ್ಚೆ ಹಚ್ಚುತ್ತೆ. ಈ ತಿಂಗಳ ಕೊನೆಯಲ್ಲಿ ಅವ್ರು ಮಾಡಿಲ್ಲ ಅಂತಂದ್ರೆ ಶೋರ್ ಮತ್ತೊಂದು ದೊಡ್ಡ ಮಟ್ಟದ ಹೋರಾಟಗಳು ಎಲ್ಲವೂ ಕೂಡ ಆಗುತ್ತೆ. ಸರ್ಕಾರ ಈ ವಿಷಯವನ್ನ ತುಂಬಾ ಹಗುರವಾಗಿ ಅಂತೂ ಏನು ಪರಿಗಣಿಸಿಲ್ಲ. ಸೊ ಎಲ್ಲರಿಗೂ ಕೂಡ ಗುಡ್ ನ್ಯೂಸ್ ಸಿಗುವಂತ ಸಾಧ್ಯತೆ ಇದೆ ಅಂತ ಹೇಳ್ತಾ ಧನ್ಯವಾದಗಳು.